ವಾರ್ತೆಗಳ ವಿವರ. ಆರ್‌ಎಸ್‌ಎಸ್ ಸುದ್ದಿಗೆ ಬಂದ್ರೆ ಕಾಂಗ್ರೆಸ್ ಜೀವವನ್ನ ಕಳೆದುಕೊಳ್ಳುತ್ತೆ ಎಂದು ರಾಷ್ಟçಭಕ್ತ ಬಳಗದ ಸಂಚಾಲಕ ಕೆ.ಎಸ್. ಈಶ್ವರಪ್ಪ ಕಾಂಗ್ರೆಸ್ ನಾಯಕರುಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಆರ್ ಎಸ್ ಎಸ್
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನ ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಮುಂತಾದವರು ಆರ್‌ಎಸ್‌ಎಸ್ ಚಟುವಟಿಕೆಗಳನ್ನ ಸರ್ಕಾರಿ ಜಾಗಗಳಲ್ಲಿ ನಿಷೇಧಿಸಬೇಕು ಎಂದು ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದಾರೆ. ಇವರ ಹೇಳಿಕೆಗಳು ಹುಚ್ಚು ಹೇಳಿಕೆಗಳಾಗಿವೆ. ಇನ್ನು ಆರ್‌ಎಸ್‌ಎಸ್ ಸುದ್ದಿಗೆ ಬಂದ್ರೆ ತಾಕತ್ತಿದ್ರೆ ಬನ್ನಿ, ಅದನ್ನ ನಿಷೇಧಿಸಿ ನೋಡೋಣ ಎಂದು ಸವಾಲನ್ನ ಹಾಕಿದ್ದಾರೆ. ಆರ್ಎಸ್ಎಸ್ಗೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಅದು ನೂರು ವರ್ಷಗಳನ್ನ ಪೂರೈಸಿದೆ. ಇನ್ನು ದಿಲ್ಲಿಯಲ್ಲಿ ಹಳ್ಳಿಯವರೆಗೆ ಕೋಟ್ಯಾಂತರ ಯುವಕರು ಆರ್‌ಎಸ್‌ಎಸ್ ಮೂಲಕ ರಾಷ್ಟ್ರ ಪ್ರೇಮವನ್ನ ಬೆಳೆಸಿಕೊಳ್ತಿದ್ದಾರೆ. ಇದು ಒಂದು ವಿಶ್ವರೂಪಿ ದರ್ಶನ ನೀಡುತ್ತದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಮತ್ತು ಚೀನಾ ಯುದ್ಧದಲ್ಲಿ ಹೋರಾಡಿದ ಸೈನಿಕರಿಗೆ ನೆರವಾಗೋದ್ರಿಂದ ಹಿಡಿದು ನೈಸರ್ಗಿಕ ವಿಕೋಪಗಳು, ಅವಘಡಗಳು ಉಂಟಾದಾಗ ಸಂಘವೇ ಸೇವೆಯನ್ನ ನೀಡುತ್ತದೆ. ಈ ಸೇವೆ ಆರ್‌ಎಸ್‌ಎಸ್ ಸ್ವಯಂ ಸೇವಕರಿಗೆ ರಕ್ತಗತವಾಗಿದೆ ಎಂದರು. ಇನ್ನು ಆರ್‌ಎಸ್‌ಎಸ್ ನಿಂದ ಬಂದ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ ಹೀಗೆ ಮುಂತಾದವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ. ರಾಷ್ಟ್ರಪತಿ, ಉಪರಾಷ್ಟ್ರಪತಿಗಳು ಸಹ ಆಗಿದ್ದಾರೆ. ಇನ್ನು ಆರ್‌ಎಸ್‌ಎಸ್ ನಿಂದ ಪಾಠ ಕಲಿತ ನಾಯಕರುಗಳು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ, ಏಕರೂಪ ಸಂಹಿತೆ, ಮುನ್ನೂರ ಎಪ್ಪತ್ತು ಅಂದ್ರೆ ತ್ರೀ ಸೆವೆಂಟಿ ಕಾಯ್ದೆ ಜಾರಿ ಹೀಗೆ ಮುಂತಾದ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಎಂದು ತಿಳಿಸಿದ್ರು.
ಭಕ್ತಿಯ ಬಗ್ಗೆ ಸಾಕಷ್ಟು ಪ್ರಶಂಸೆಗಳು ಬರ್ತಾ ಇದೆ. ಇದನ್ನ ಸಹಿಸಲಾರದೆ
ಒಂಚೂರು ಟಿಪಿ ಅದನ್ನ
ಕೆಲವು ಪುಡಿ ರಾಜಕಾರಣಿಗಳು, ಚಿಲ್ಲರೆ ರಾಜಕಾರಣಿಗಳು, ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಅಂತವರು ಹುಚ್ಚು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಸೂರ್ಯನ ಮೇಲೆ ಉಗಿದ್ರೆ ವಾಪಸ್ ತನ್ನ ಮೈ ಮೇಲೆ ಬೀಳುತ್ತೆ ಅನಂತ ಕಲ್ಪನೆ ಇಲ್ಲದೆ ಇರೋಂಥ ಈ ಪುಡಿ ರಾಜಕಾರಣಿಗಳು. ಆನೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಾಯಿಗಳು ಬೊಗಳಿದ್ರೆ ಏನೂ ಆಗಲ್ಲ. ಇವತ್ತು ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ ಮೊದಲನೇ ಸ್ಥಾನದಲ್ಲಿರೋದೇ ಆರ್ ಎಸ್ ಎಸ್. ಅದರ ಸಮಾಜ ಸೇವೆ ಇದನ್ನೆಲ್ಲ ಗುರುತಿಸಿ ಕೇವಲ ಹಿಂದೂಸ್ತಾನ್ ಅಲ್ಲ, ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಆರ್ ಎಸ್ ಎಸ್ ಬಗ್ಗೆ ಪ್ರಶಂಸೆ ಬಂದಿರೋದು ನಾವು ಕಾಣ್ತಾ ಇದ್ದೇವೆ. ಇವತ್ತು ದೇಶದ ಮೂಲೆ ಮೂಲೆಯಲ್ಲಿ ಸಂಘದ ವಿಶ್ವರೂಪಿ ದರ್ಶನ ಆಗ್ತಾ ಇದೆ. ಪ್ರತಿ ತಾಲೂಕಲ್ಲೂ ಕೂಡ ಸ್ವಯಂ ಸೇವಕರ ಬೃಹತ್ ಪ್ರದರ್ಶನಗಳಾಗ್ತಾ ಇದೆ. ಕೋಟಿ ಕೋಟಿ ಯುವಕರು ಯುವತಿಯರು ಈ ಸಂಘಟನೆಯಲ್ಲಿ ಸೇರಿ ಈ ದೇಶವನ್ನು ಉಳಿಸ್ತೇವೆ ಈ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಾರದರೆ ಈ ರೀತಿ ಹುಚ್ಚು ಹೇಳಿಕೆಗಳು, ನಿಷೇಧ ಮಾಡ್ತೇವೆ ಅಥವಾ ಸರ್ಕಾರಿ ಜಾಗಗಳನ್ನ ಶಾಖೆ ನಡ್ಸಕ್ ಕೊಡಲ್ಲ, ಬೈಠಕ್ ನಡ್ಸಕ್ ಕೊಡಲ್ಲ, ಈ ರೀತಿ ಮುಖ್ಯಮಂತ್ರಿಗಳು ಪತ್ರ. ಮುಖ್ಯಮಂತ್ರಿಗಳಾದರೂ ಕೂಡ ಆ ಪತ್ರವನ್ನು ಹರಿದು ಬಿಸಾಕಬೇಕಾಗಿತ್ತು. ಅದು ಬಿಟ್ಟು ಅವರು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಕಾರ್ಯದರ್ಶಿ ಕಳಿಸಿದ್ದಾರೆ. ಕೋರ್ಟ್ ಈಗಾಗಲೇ ಸ್ಪಷ್ಟ ಮಾಡಿದೆ ಆರ್ ಎಸ್ ಎಸ್ ಬಗ್ಗೆ, ಇದು ಯಾವುದೇ ಕೋಮು ಸಂಘರ್ಷ ಸಂಘಟನೆ ಅಲ್ಲ. ಸುಪ್ರೀಂ ಕೋರ್ಟ್ ಏನಿದೆ, ಹಿಂದುತ್ವ ಅಂತಿದ್ದಂಗೆನೆ ಸಮಾಜದ ದಿನನಿತ್ಯದ ನಡವಳಿಕೆಗಳು, ಎಲ್ಲ ವರ್ಗಗಳು ಕೂಡ ಜೀವನ ಮಾಡುವಂತ ಒಂದು ಪದ್ಧತಿ ಇದು ಹಿಂದುತ್ವ. ಇದೇ ಅಂಶವನ್ನು ಇಟ್ಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಘಟನೆ ಬೆಳೆಸ್ತಾ ಇದೆ. ಇದನ್ನ ನಡ್ಸಕ್ ಕೊಡಲ್ಲ, ಇದು ಬೆಳೆಯಕ್ ಕೊಡಲ್ಲ. ಇವನ್ ಯಾವನ್ರಿ ಇವನು ಹೇಳೋನು? ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಕೋಳಿ ಕೇಳಿ ಮಸ ಮಸಾಲೆ ಅರಿ ಅರಿತೀವ ನಾವು? ಆರ್ ಎಸ್ ಎಸ್ ಸುದ್ದಿ ಬಂದ್ರೆ ಬಂದು ನೋಡಿ, ನೀವೆಲ್ಲೆಲ್ಲಿ ಶಾಖೆ ನಡೀತಾ ಇದ್ದಾವೋ ಅದೆಲ್ಲ ನಿಲ್ಲಿಸಿ ನೋಡಿ, ನಿಮ್ಮ ಹತ್ರ ತಾಕತ್ತಿದ್ರೆ. ಇದು ನನ್ನ ಸವಾಲು ಅವರಿಗೆ.
ಅಂದ್ರೆ ಸರ್, ಪದೇ ಪದೇ ಆರ್ ಎಸ್ ಎಸ್ ವಿಚಾರಗಳು, ಅಂದ್ರೆ ಪ್ರತಿ ವರ್ಷ ನೀವು ಗಮನಿಸೋದು ಹಿಂದಿನಿಂದ ಕೂಡ ಮತ್ತೆ ಮತ್ತೆ ಆರ್ ಎಸ್ ಎಸ್ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗ್ತಾ ಇದು ಯಾಕೆ ಯಾಕೆ ಆ ರೀತಿ ಆಗ್ತಾ ಅಂದ್ರೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂತ ಕಾರಣಕ್ಕೆ ಹೇಗೆ ಅಂತ?
ಆರ್ ಎಸ್ ಎಸ್ ನ ಟೀಕೆ ಮಾಡಿದ್ರೆ ಒಂದ್ ಕಡೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವ್ರ ಕಡೆ ಗಮನ ಕೊಡ್ತಾರೆ, ಎರಡನೇದು ಮುಸಲ್ಮಾನರು ಅವ್ರ ಕಡೆ ಗಮನ ಕೊಡ್ತಾರೆ. ಆ ದಿಕ್ಕಲ್ಲಿ ಅವರಿಗೆ ಆರ್ ಎಸ್ ಎಸ್ ಅನ್ ಭಯ ತೋರಿಸಿದ್ರೆ ತಾನು ರಾಜಕೀಯದಲ್ಲಿ ಗಟ್ಟಿ ಆಗ್ಬೇಕು ಅನ್ನೋಂಥ ಭ್ರಮೆನಲ್ಲಿದ್ದಾರೆ ಅವರು. ಅವರಪ್ಪ ಕಳೆದ ಬಾರಿ ಸೋತ್ರು, ಮಲ್ಲಿಕಾರ್ಜುನ್ ಖರ್ಗೆ, ನೆನಪಿರ್ಲಿ. ಅದಕ್ಕೋಸ್ಕರ ಹೇಳ್ತಿರೋದು, ಅಧಿಕಾರ ಶಾಶ್ವತ ಅಲ್ಲ. ಇಡೀ ದೇಶದಲ್ಲಿ ಅನೇಕ ವರ್ಷ ಕಾಂಗ್ರೆಸ್ ಆಡಳಿತ ನಡೆಸ್ಕೊಂಡ್ ಬಂತು. ಅವಾಗ ಆರ್ ಎಸ್ ಎಸ್ ಬಲಿಷ್ಠವಾಗಿರ್ಲಿಲ್ಲ. ಈಗ ಆರ್ ಎಸ್ ಎಸ್ ದಿನ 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 ಬಲಿಷ್ಠ ಆಗಿದೆ. ಇಡೀ ದೇಶದಲ್ಲಿ ಕಾಣ್ತಾ ಇದೆ, ಪ್ರಪಂಚದಲ್ಲಿ ಕಾಣ್ತಾ ಇದೆ. ಒಂದೊಂದು ಊರಿನಲ್ಲಿ ನಡೆದಂತ ಮೆರವಣಿಗೆಗಳು, ಶಿಸ್ತುಬದ್ಧ ಸ್ವಯಂ ಸೇವಕರ ಮೆರವಣಿಗೆಗಳು ನೋಡಿದಾಗ ಯಾರಿಗಾರು ಹಿಂದುತ್ವ ಜಾಗೃತಿ ಆಗುತ್ತೆ, ಈ ದೇಶಕ್ಕೆ ಭವಿಷ್ಯ ಏನಂತ ವಿಶ್ವಾಸ ಬರುತ್ತೆ. ಹಾಗಾಗಿ ಈ ಒಂದು ಕಾಂಗ್ರೆಸ್ನವ್ರ ನಾಟಕ ಇದೆಯಲ್ಲ, ಇದನ್ನು ಆಡಕ್ ಪ್ರಯತ್ನ ಮಾಡ್ತಾರೆ.
ಈ ಪ್ರಸ್ತುತ ರಾಜ ನಡೀತಾ ಇರೋ ರಾಜಕೀಯ ಬೆಳವಣಿಗೆ.
ಪ್ರಸ್ತುತ ರಾಜಕಾರಣ ಬೆಳವಣಿಗೆ ಬಗ್ಗೆ ಆ ಕಾಂಗ್ರೆಸ್ನಲ್ಲಿರುವಂತಹ ವ್ಯವಸ್ಥೆನ ದೇವರು ಬಂದರೂ ಸರಿ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ಒಂದೊಂದು ದಿನ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಹಾಗಾಗಿ ಏನ್ ಹೇಳ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ಒಬ್ರಿಗೊಬ್ರಿಗೂ ಕಲ್ಪನೆ ಇಲ್ಲ. ಈ ದೇಶದ್ರೋಹಿ ಸಂಘಟನೆಗಳಿದಾವಲ್ಲ, S D P I, P F I, ಇದ್ರ ಬಗ್ಗೆ ಚಕಾರ ಎತ್ತಲ್ಲ. ಹಗಲು ರಾತ್ರಿ R S S R S S R S S ಅಂತ ಕನಸು ಬೀಳ್ತಾ ಇರ್ತೀನ. ದೇಶದ್ರೋಹಿ ಸಂಘಟನೆಗಳು, ಉಗ್ರಗಾಮಿ ಸಂಘಟನೆಗಳು, ದೇಶವನ್ನು ಹಾಳು ಮಾಡ್ತಾ ಇರೋರು, ಮತಾಂತರ ಮಾಡ್ತಾ ಇರೋರು, ಲವ್ ಜಿಹಾದೆ ಮಾಡ್ತಾ ಇರೋರು, ಅವ್ರ ಬಗ್ಗೆ ಒಂದೇ ಒಂದು ಚಕಾರ ಎತ್ತುತ್ತಿಲ್ಲ ಕಾಂಗ್ರೆಸ್ ನಾಯಕರು. ಚಟುವಟಿಕೆ ಮಾಡಿದ್ರು ಕೂಡ ನಮ್ ಬೀಗರು ಅಂತ ಲೆಕ್ಕ ಅವರಿಗೆ.
ನವೆಂಬರ್ ಕ್ರಾಂತಿ ಬಗ್ಗೆ ಸಾಕಷ್ಟು ಚರ್ಚೆ.
ಸಿಎಂ ಸಂಜೆ ಔತಣ ಕೂಡ ಕೂಡ.
ನವೆಂಬರ್ ಕ್ರಾಂತಿ.
ನವೆಂಬರ್ ಕ್ರಾಂತಿ ಅಂತ ಶುರು ಮಾಡಿದ್ದೆ ಕಾಂಗ್ರೆಸ್ನವರು, ರಾಜಣ್ಣನೇ ಶುರು ಮಾಡಿದ್ದು. ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಏನೂ ಆಗಲ್ಲ, ಇದನ್ನ ಯಾಕೆ ಬಿಜೆಪಿಯವರು ಹುಟ್ಟಾಕಿದ್ದು ಅನ್ನೋಂಥ ಮಾತನ್ನ ಹೇಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಒಂದ್ ಕಡೆ ಮುಖ್ಯಮಂತ್ರಿಗಳ ಕಡೆಯವರೆಲ್ಲರೂ ಕೂಡ ಅವ್ರ ಗುಂಪಿನವರು ಕ್ಯಾಬಿನೆಟ್ ರೀಶಫಲ್ ಆಗತ್ತೆ, ಕ್ಯಾಬಿನೆಟ್ ರೀಶಫಲ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಯಾವ ಕ್ಯಾಬಿನೆಟ್ ರೀಶಫಲ್ ಇಲ್ಲ, ಎಂಥದೂ ಇಲ್ಲ ಇದನ್ನ ಹೇಳ್ತಾರೆ. ಯಾವುದು ನಂಬನ? ಮುಖ್ಯಮಂತ್ರಿಗಳ ಕಡೆ ಹೇಳಿದ್ ನಂಬನೋ, ಡಿ ಕೆ ಶಿವಕುಮಾರ್ ಹೇಳಿದ ಕಡೆ ನಂಬನೋ? ಕಾದ್ ನೋಡ್ಬೇಕಷ್ಟೆ.
ಬಿಜೆಪಿಯಲ್ಲೂ ಕ್ರಾಂತಿ ಆಗುತ್ತೆ ಅಂತ ಹೇಳಿ.
ಏನ್ ಕ್ರಾಂತಿ? ಯಾರು ಹೇಳಿದ್ರು? ಯಾರು ಹೇಳಿದ್ರು? ಡಿ ಕೆ ಶಿವಕುಮಾರ್ ಹೇಳಿದ್ರು. ಬಿಜೆಪಿಯವರು ಯಾರು ಹೇಳಿದಾರ? ಕಾಂಗ್ರೆಸ್ನವ್ರು ಹೇಳ್ಕೊಂಡಿದ್ದಕ್ಕೆ ಲೆಕ್ಕಕ್ಕೆ ತಗೋಬೇಕಾಗಿ. ಕಾಂಗ್ರೆಸ್ನವರು ಕಾಂಗ್ರೆಸ್ ಬಗ್ಗೆ ಹೇಳ್ಕೊಂಡ್ರು, ಆಗತ್ತೆ ಅಂತ ಕೆಲವರು, ಆಗಲ್ಲ ಅಂತ ಅಂತ ಕೆಲವರು. ಬಿಜೆಪಿಲಿ ಏನಾಗತ್ತೆ ಅಂತ ಯಾರು ಹೇಳಿಲ್ಲ.
ಅಲ್ಲ, ಇವತ್ತು ಔತಣ ಕೂಟ ಬೇರೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಬದಲಾವಣೆಗಳ ಮುನ್ನುಡಿನ ಅಂತ ಇದು.
ಹೇಳ್ತೀರಲ್ಲಪ್ಪ, ಊಟ ಕರಿಬಾರ್ದ ಮುಖ್ಯಮಂತ್ರಿಗಳು? ಕರೀಲಿ. ಅವ್ರ ಸ್ವಾತಂತ್ರ್ಯದ ಬಗ್ಗೆ ನಾನ್ ಮಾತಾಡೋಕೆ ಇಷ್ಟ, ಊಟನೂ ಕರೀಲಿ, ಯಾವ್ದಾರು ಮಾಡ್ಕೊಡ್ಲಿ, ನಮಗೆ ಸಂಬಂಧ ಇಲ್ಲ ಅದು.
ಸರ್, ಊಟ ಮಾಡ್ಲಿ ಸರ್, ಈ ರಸ್ತೆಗಳ ಗುಂಡಿನ ಮುಚ್ಚಲಿಲ್ಲ ಸರ್.
ನನಗೆ ಕೇಳಿದ್ರೆ
ಅಲ್ಲ, ಮುಖ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಲಿಲ್ಲ ಸರ್.
ಊನಪ್ಪ, ಮುಖ್ಯಮಂತ್ರಿಗಳಿಗೆ ಪುರ್ಸೊತ್ತಿಲ್ಲ ಅವ್ರ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳಕ್ಕೆ. ಇನ್ನು ಗುಂಡಿಯಲ್ಲಿ ತುಂಬ್ತಾರೆ. ಹಿಂದುಳಿದರು, ದಲಿತರು, ಉದ್ಧಾರಕ ನಾನು, ಅದೊಂದು ಜಾತಿ ಜನಗಣತಿ ಹೆಂಗಾರ ಮಾಡಿ ಹೊರ ತಂದ್ಬಿಡ್ಬೇಕು ಮುಖ್ಯಮಂತ್ರಿ ಸ್ಥಾನ ಇಳಿಯೋದ್ರೊಳಗೆ. ನಾನು ದೇವರಾಜ ಅರಸ್ ಆಗ್ಬೇಕು. ಈ ಆಟ ಅವರು ಆಡಕ್ಕೆ ಶುರು ಮಾಡಿದ್ದಾರೆ. ಜಾತಿ ಜನಗಣತಿ ಬಂದ್ರೆ ಯಾವ ಕಾರಣಕ್ಕೂ ಮುಂದೆ ಬರಲ್ಲ. ಈಗ ಅಲ್ಲಿ ಕ್ಯಾಬಿನೆಟ್ ನಲ್ಲೇನೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಅದನ್ನು ವಿರೋಧ ಮಾಡಿದ್ದಾರೆ, ಅಲ್ಲಿ ತರಕ್ ಬಿಡಲ್ಲ. ಇವರು ಹಾವನೂರವರ ರಿಪೋರ್ಟ್ ಯಾವ ರೀತಿ ದೇವರಾಜ ಅರಸ್ ಅವರು ಎಕ್ಸಿಕ್ಯೂಟ್ ಮಾಡಿದ್ರು ಆ ರೀತಿ ಮಾಡಬೇಕು ಅನ್ನೋಂಥ ಒಂದು ಭ್ರಮೆಯಲ್ಲಿದ್ದಾರೆ.
ಎಲ್ಲರಿಗೂ ಅಭಿನಂದನೆ,
ವಂದನೆಗಳು.
ವಂದನೆಗಳು.
ಚಲೋ.
ಕುಮಾರಪ್ಪನವರು ಎಲ್ರಿಗೂ ಕೂಡ ಸ್ವಾಗತ.
ಭಾಷಾ ಚನ್ನಬಸಪ್ಪ ಅಂತ ನೀನ್ ಪರಿಚಯ ಆಗೋಗ್ಬಿಟ್ಟಿದೆ. ಏನಾದ್ರು ಆರ್ ಎಸ್ ಎಸ್ ಸುದ್ದಿ ಬಂದ್ರೆ ಬಂದು ನೋಡಿ, ನೀವೆಲ್ಲೆಲ್ಲಿ ಶಾಖೆ ನಡೀತಾ ಇದ್ದಾವೋ ಅದೆಲ್ಲ ನಿಲ್ಲಿಸಿ ನೋಡಿ, ನಿಮ್ಮ ಹತ್ರ ತಾಕತ್ತಿದ್ರೆ. ಇದು ನನ್ನ ಸವಾಲು ಅವರಿಗೆ.
ಅಂದ್ರೆ ಸರ್, ಪದೇ ಪದೇ ಆರ್ ಎಸ್ ಎಸ್ ವಿಚಾರಕ್ಕೆ ಅಂದ್ರೆ ಪ್ರತಿ ವರ್ಷ ನೀವು ಗಮನಿಸಬಹುದು, ಹಿಂದಿನಿಂದ ಕೂಡ ಮತ್ತೆ ಮತ್ತೆ.